ನಮಸ್ತೆ, Holige Kalige ಸ್ವಾಗತ. ಇಲ್ಲಿ Holige Kali ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇದೆ, ಇದನ್ನು ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ಡ್ ಆಗುತ್ತೆ. ಇಲ್ಲಿರುವಂಥ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿದ್ರೆ ನಿಮಗೆ. ನಮಸ್ತೆ, ಇವತ್ತು ನಾನು ನಿಮಗೆ ಈ ರೀತಿ ಬೇಸಿಕ್ ನೆಕ್ ಲೈನ್ ಏನು ಬರುತ್ತೆ, ಇದಕ್ಕೂ ಸಹ ಬ್ಯಾಕ್ ಸೈಡಲ್ಲಿ ಬೋಟ್ ನೆಕ್ ಹೇಗೆ ಮಾಡ್ಬೋದು ಅನ್ನೋದನ್ನು ನಾನು ನಿಮ್ಗೆ ತೋರಿಸ್ಕೊಡ್ತಿದ್ದೀನಿ. ಬೋಟ್ ನೆಕ್ ಅಂದಿದ ತಕ್ಷಣ ನೆಕ್ ಕಮ್ಮಿ ಆಗುತ್ತೆ ಮೇಲ್ಗಡೆ ಅಂತ ಕೆಲವ್ರಿಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಮಾಮೂಲಿ ಕುತ್ತಿಗೆನೇ ಇದು. ಇದು ಆಳ ಬಂದು 6 ಇಂಚ್ ಇದೆ, ಮಾಮೂಲಿ ನೆಕ್ ಲೈನ್ ಇದು. ನೀವು ಎಷ್ಟು ಇಟ್ಕೋತೀರೋ ಅಷ್ಟು. 7.5 ಇಂಚ್ ನೆಕ್ ಲೈನ್ ಮಾಮೂಲಿಯಾಗಿ ಏನು ಹೊಲಿತೀವಿ ಅದೇ ರೀತಿ ನೆಕ್ ಲೈನ್ ಇದು. ಇದಕ್ಕೆ ಬ್ಯಾಕ್ ಸೈಡಲ್ಲಿ ಬೋಟ್ ನೆಕ್ ಡಿಸೈನ್ ನಾನು ಇವತ್ತು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ನಾನೀಗ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಅಳತೆ ಪ್ರಕಾರ. ಒಟ್ಟು ಭುಜ 6.5 ಇಂಚು, ಇದರಲ್ಲಿ ಕುತ್ತಿಗೆ 3 ಇಂಚು. ಇದು ನಾರ್ಮಲ್, ಇದು ಬೋಟ್ ನೆಕ್ ಡಿಸೈನ್ ನಾನು ತೋರಿಸ್ತಾ ಇದ್ದೀನಿ, ಆದರೆ ಬೋಟ್ ನೆಕ್ ಮಾಡ್ತಾ ಇಲ್ಲ ನಾನು ಇದಕ್ಕೆ. ಮೊದಲಿಗೆ 3 ಇಂಚ್ ಏನಿದೆ, ನಾನು ಇದಕ್ಕೆ ಒಟ್ಟು ಆಳ 10 ಇಂಚ್ ಇಟ್ಕೊಂಡಿದ್ದೀನಿ, ಟೋಟಲ್ 10. ಇದಕ್ಕೆ ಮೊದಲು 3 ಇಂಚ್ ಹತ್ರ ಒಂದು ಗುರುತು ಹಾಕ್ಕೊಳ್ಳಿ. ನಿಮ್ದು ಯಾವುದೇ ಸೈಜ್ ಆಗಿದ್ರೂ 3 ಇಂಚೆ ತಗೊಳ್ಳಿ. ಮೊದಲಿಗೆ 3 ಇಂಚ್ ತಗೊಂಡು ಈ ರೀತಿ ಬೋಟ್ ಶೇಪನ್ನು ಡ್ರಾ ಮಾಡ್ಕೋಬೇಕು. ಈ 3 ಇಂಚ್ ಏನು ತಗೊಂಡಿದ್ದೆ ನಾನು, 3 ಇಂಚು, 3 ಇಂಚ್ ಹತ್ರ ಈ ರೀತಿ ಬೋಟ್ ಶೇಪ್ ಮಾಡ್ಕೊಂಡಿದ್ದೀನಿ. ಈಗ ಇಲ್ಲಿಂದ ಉಳಿದ 10 ಇಂಚ್ ಏನಿದೆ ಇದಕ್ಕೆ ನಾವು ಡಿಸೈನ್ ಮಾಡ್ಕೊಳ್ಳೋಣ. ಇಲ್ಲಿಂದ 4 ಇಂಚು ಒಂದು ಅಡ್ಡ ಗೆರೆ, ಈ ನೆಕ್ ಈ ರೀತಿ ಬರುತ್ತೆ. ಈಗ ಇದನ್ನ ಕಟ್ ಮಾಡಿ ಈ ರೀತಿ ಬರುತ್ತೆ ನೆಕ್ ಲೈನು. ಇದು ಲೈನಿಂಗ್ ಬಟ್ಟೆ ಮತ್ತು ಇದು ಬ್ಲೌಸ್ ಪೀಸು. ನಾನು ಮೊದಲಿಗೆ ಇದನ್ನು ಕಟ್ ಮಾಡ್ಕೋತೀನಿ.
ಈ ನೆಕ್ ಲೈನ್ ಈ ರೀತಿ ಬರುತ್ತೆ. ಈಗ ಹೊಲಿಯೋದು ಹೇಗೆ ಅಂತ ತೋರಿಸ್ತೀನಿ. ಈಗ ನೆಕ್ ಲೈನ್ ಈ ರೀತಿ ಆಗಿದೆ, ಕಟ್ ಮಾಡ್ಕೊಂಡಿದ್ದೀನಿ. ಕೆಳಗಡೆ ಇರೋದು ಬ್ಲೌಸ್ ಪೀಸು. ನಾನು ಮೊದಲಿಗೆ ಇದನ್ನೆಲ್ಲ ಹೀಗೆ ಕ್ಲೀನಾಗಿ ಸೆಟ್ ಮಾಡಿಕೊಂಡು ಬರೀ ಈ ಡಿಸೈನ್ ಏನಿದೆ ಈ ಬೋಟ್ ನೆಕ್ದಲ್ಲ, ಈ ಕೆಳಗಡೆ ಬಂದಿರೋ ಡಿಸೈನ್ ಮಾತ್ರ ಒಂದು 1/4 ಇಂಚಷ್ಟಕ್ಕೆ ಪೂರ್ತಿ ಹೊಲಿಗೆ ಹಾಕ್ಕೋತೀನಿ. ಈ ರೀತಿ ಮೊದಲಿಗೆ ಇದನ್ನು ಮಾತ್ರ ಫಿನಿಶ್ ಮಾಡ್ಕೋತೀನಿ. ಇದು ಮತ್ತು ಈ ಕೆಳಗಡೆ ಅಂಚು, ಇದು ಎರಡನ್ನ ಹೊಲ್ಕೊಂಡು ಅದಾದಮೇಲೆ ಇದನ್ನು ಹೇಗೆ ಫಿನಿಶ್ ಮಾಡೋದು ಅಂತ ತೋರಿಸ್ತೀನಿ. ಈಗ ನಾನು ಇದು ಪೂರ್ತಿ ಹೊಲ್ಕೊಂಡಾಗಿದೆ, ಇದಿನ್ನೂ ಹೊಲ್ದಿಲ್ಲ ಈ ಬೋಟ್ ನೆಕ್ ಶೇಪ್ ಇರೋದು. ಈಗ ಇದನ್ನು ಇಲ್ಲಿ ಕಟ್ ಮಾಡ್ಕೋತೀನಿ. ಇದಿಷ್ಟು ಕಟ್ ಮಾಡಿಕೊಂಡು ಬಟ್ಟೆನ ರಿವರ್ಸ್ ತಿರುಗಿಸ್ಕೊಂಡು ಆಮೇಲೆ ಇದನ್ನು ಹೊಲಿಯೋದನ್ನು ತೋರಿಸ್ತೀನಿ. ಈಗ ನೆಕ್ ಲೈನ್ ಈ ರೀತಿ ಕಾಣುತ್ತೆ. ಈಗ ನಾನು ಇದ್ರ ಮೇಲ್ಗಡೆನೆ ಒಂದು ಹೊಲಿಗೆ ಹಾಕ್ಕೋತೀನಿ. ಹಾಕ್ಕೊಂಡು ಜೊತೆಗೆ ಈ ಬೋಟ್ ನೆಕ್ ಏನು ಕಟ್ ಮಾಡಿ ಇಟ್ಕೊಂಡಿದೀವಿ ಇಲ್ಲಿ, ಇದನ್ನು ಸಹ ಪೂರ್ತಿ ಹೊಲಿಗೆ ಹಾಕ್ಕೊಂಡು ಬರ್ತೀನಿ.
ಈ ನೆಕ್ ಲೈನ್ ಪೂರ್ತಿ ಹೊಲ್ಕೊಂಡಿದ್ದೀನಿ, ನಾನೊಂದು ಹೊಲಿಗೆ ಹಾಕಿದ್ದೀನಿ. ಈಗ ನಾನು ಇದಕ್ಕೆ ಪೈಪಿಂಗ್ ಕೊಡ್ತಾ ಇದ್ದೀನಿ. ನಾನು ಬಯಾಸ್ ಟೇಪ್ ಯೂಸ್ ಮಾಡಿ ಪೈಪಿಂಗ್ ಮಾಡ್ತೀನಿ. ನಾನು ಇದಕ್ಕೆ ಕಾಂಟ್ರಾಸ್ಟ್ ಆಗಿ ಪರ್ಪಲ್ ಕಲರ್ ತಗೊಂಡು ಪೈಪಿಂಗ್ ಮಾಡಿಕೊಂಡು ಅದಾದಮೇಲೆ ಹೇಗೆ ಇದನ್ನು ಫಿನಿಶಿಂಗ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಾನು ಇದಕ್ಕೆ ಹೇಳಿದ್ದೆ ನಿಮಗೆ, ಇದು ನಾರ್ಮಲ್ ಬ್ಲೌಸ್ಗೆ ನಾನು ಬೋಟ್ ನೆಕ್ ತೋರಿಸ್ತಾ ಇರೋದು ಹಿಂಭಾಗದಲ್ಲಿ ಅಂತ. ನಿಮಗೆ ಬ್ಯಾಕ್ ಓಪನಿಂಗ್ ಬೇಕು ಅಂದರೆ ನೀವು ಇಲ್ಲಿ ಕಟ್ ಮಾಡಿಕೊಂಡು ಹುಕ್ ಪಟ್ಟಿ ಕಾಜಾ ಪಟ್ಟಿ ಹೊಲ್ಕೋಬಹುದು. ನಿಮಗೆ ಬ್ಯಾಕ್ ಓಪನಿಂಗ್ ಇಲ್ಲದೆ ಬೋಟ್ ನೆಕ್ ಮಾಡೋದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದೀನಿ ನಾನಿದು. ಬೇಕಿದ್ರೆ ನೀವು ಓಪನಿಂಗ್ ಮಾಡ್ಕೊಂಡು ಬ್ಯಾಕ್ ನೆಕ್ ಸಹ ಇಟ್ಕೋಬೋದು, ಆಪ್ಷನಲ್ ಅದು. ಇದಕ್ಕೆ ನಾನು ಬ್ಯಾಕ್ ಓಪನಿಂಗ್ ಕೊಡ್ತಾ ಇಲ್ಲ, ಯಾಕಂದರೆ ನಾನು ಫ್ರಂಟ್ ಓಪನಿಂಗ್ ಕೊಟ್ಟಿದ್ದೀನಿ ಬ್ಲೌಸ್ಗೆ. ಪೈಪಿಂಗ್ ಮಾಡೋದನ್ನು ತೋರಿಸ್ತೀನಿ. ಮತ್ತು ಇನ್ನೊಂದು ಕಾರ್ಡ್ ಪೈಪಿಂಗ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ದಾರ ಹಾಕಿ ನಾನು ಇದನ್ನು ತೋರಿಸ್ಕೊತೀನಿ ನಿಮಗೆ ಹೇಗೆ ಮಾಡೋದು ಇದು ಕಾರ್ಡ್ ಪೈಪಿಂಗ್ ಅಂತ. ಒಂದಿದು ಮತ್ತು ಒಂದು ಪ್ಲೇನ್ ತೊಗೊಂಡಿದ್ದೀನಿ. ಈಗ ಈ ಬೋಟ್ ಶೇಪ್ ಏನಿದೆ, ಕುತ್ತಿಗೆ ಶೇಪು, ಇಷ್ಟಕ್ಕೆ ಮಾತ್ರ ನಾನು ಬಯಾಸ್ ಟೇಪ್ ಯೂಸ್ ಮಾಡ್ತೀನಿ. ಇಲ್ಲಿ ಕೆಳಗಡೆ ಶೇಪ್ ಏನಿದೆ ಇಲ್ಲಿಗೆ ನಾನು ಕಾರ್ಡ್ ಪೈಪಿಂಗ್ ದಾರ ಹಾಕ್ಕೊಂಡಿದ್ದೀನಲ್ಲ ಇದನ್ನ ಬಳಸ್ತೀನಿ. ಹೊಲಿಯೋದು ಹೇಗೆ ಅಂತ ನೋಡೋಣ. ಇದು ಬಟ್ಟೆಯ ಮೇಲ್ಭಾಗ. ಈ ಬೋಟ್ ಶೇಪ್ ಏನಿದೆ ಇಲ್ಲಿಂದ ಶುರುವಾಗತ್ತಲ್ಲ, ಈ ರೀತಿ ಬಯಾಸ್ ಟೇಪನ್ನು ಮಡ್ಚ್ಕೊಂಡು ಹೀಗೆ ಇಟ್ಟು ಇಲ್ಲಿವರೆಗೂ ಮಾತ್ರ ಇಲ್ಲಿಂದ ನಾವು ಕಾರ್ಡ್ ಪೈಪಿಂಗ್ ಮಾಡ್ತೀವಿ. ಇಲ್ಲಿಗೆ ಹೊಲ್ಕೊಂಡು ಅದನ್ನು ರಿವರ್ಸ್ ತಿರುಗಿಸಿ ಪೈಪಿಂಗ್ ಮಾಡ್ತೀನಿ. ಈಗ ಇಲ್ಲಿ ಮೇಲ್ಗಡೆ ಮಾತ್ರ ಪೈಪಿಂಗ್ ಮಾಡ್ಕೊಂಡಾಗಿದೆ ಬಯಾಸ್ ಟೇಪ್ನ ಉಪಯೋಗಿಸಿ. ಇದು ಸಹ ಅಷ್ಟೆ. ಈಗ ಇಲ್ಲಿಂದ ಕಾರ್ಡ್ ಯೂಸ್ ಮಾಡಿ ಪೈಪಿಂಗ್ ಮಾಡೋಣ. ಈ ರೆಡಿಯಾಗಿರೋ ಕಾರ್ಡ್ ಏನಿದೆ ಇದು ದಾರ ಇಲ್ಲಿರೋದು.
ಎಲ್ಲಿಂದ ಶುರು ಮಾಡಬೇಕು ಅಂದ್ಕೊಂಡಿದ್ದೀರೋ ಅಲ್ಲಿಂದ ಹೀಗಿಟ್ಟು ಇದ್ರ ಮೇಲೆ ಹೊಲಿಗೆ ಹಾಕ್ತಾ ಬರಬೇಕು. ಹೀಗೆ ಕೆಳಗಡೆ ಸುಮ್ಮನೆ ಹೀಗಿಟ್ಟು ಮೇಲ್ಗಡೆಯಿಂದ ಹೀಗೆ ಹೊಲಿಗೆ ಹಾಕ್ತಾ ಬರಬೇಕು. ಇದು ಆಲ್ರೆಡಿ ಕಂಪ್ಲೀಟ್ ಆಗಿರೋದ್ರಿಂದ ಮತ್ತೆ ತಿರುಗಿಸಿ ಮಾಡೋ ಅವಶ್ಯಕತೆ ಇಲ್ಲ, ಡಬಲ್ ಕೆಲಸ. ಈ ರೀತಿ ಒಂದ್ಸತಿ ಮಾಡಿದ್ರೆ ಸಾಕು, ನಿಮಗೆ ಬಟ್ಟೆ ಹೀಗೆ ಹಿಂದೆ. ಈಗ ನಾನು ಪೂರ್ತಿ ಹೊಲ್ಕೊಂಡಿದ್ದೀನಿ. ಇದು ಈ ರೀತಿ ಕಾಣುತ್ತೆ ನಿಮಗೆ. ನಾನು ಹೊಲ್ಕೋಬೇಕಾದ್ರೆ ನೀವು ಗಮನಿಸಿದ್ರೆ ನಾನು ಅಲ್ಲಲ್ಲಿ ಈ ರೀತಿ ಕರ್ವ್ಸ್ ಬಂದಾಗ ಕಟ್ ಕೊಟ್ಟಿದ್ದೆ ಹೀಗೆ ಹಿಂದೆಗಡೆ. ಆ ರೀತಿ ಮಾಡ್ಕೊಳ್ಳೋದ್ರಿಂದ ನಿಮಗೆ ಶೇಪ್ ಕ್ಲೀನಾಗಿ ಕೂರುತ್ತೆ. ಈಗ ಪೂರ್ತಿ ಆಗಿದೆ. ಇದನ್ನು ಹೀಗೆ ಸೇರಿಸಿ ಬಟನ್ ಹೀಗಿಟ್ಟು ಹೊಲಿದ್ರೆ ಇದು ಕಂಪ್ಲೀಟ್ ಆಗಿದೆ. ನಾನು ಈ ಬಟನ್ ಹೊಲ್ಕೊಂಡು ಪೂರ್ತಿ ಆದಮೇಲೆ ಹೇಗೆ ಕಾಣುತ್ತೆ ಅಂತ ತೋರಿಸ್ತೀನಿ.